ಹ್ಮ್. ಹ್ಮ್. ಬನ್ನಿರಿ.
<laughs> ಬಾರೋ. ಅಶ್ವಿನಿ, ಇವ್ ನನ್ನ ಫ್ರೆಂಡು ಪ್ರಸಾದ್.
ಹಾ? ಓ, ಹಲೋ.
ಹಲೋ.
ಬನ್ನಿ, ಒಳಗ್ ಬಂದ್ ಕೂತ್ಕೊಳ್ಳಿ.
ಹಾಂ, ಕೂತ್ಕೊಳ್ಳೋ.
ಹ್ಞೂ.
ನಾನ್ ಒಳಗಡೆ ಹೋಗಿ ಕುಡಿಯಕ್ಕೇನಾದ್ರೂ ತಗೊಂಬರ್ಲಾ ರೀ?
ಏನು ತಗೊಂಡ್ ಬರಲ್ಲ ಅಂತ ಕೇಳ್ತಿದ್ಯಾ? ಮೊದ್ಲು ಹೋಗಿ ತಗೊಂಡ್ ಬಾ.
ಆ, ಸರಿ ರೀ.
<laughs> ಏನೋ ಫಸ್ಟ್ ಟೈಮ್ ನನ್ನ ಮನೆಗೆ ಬಂದಿದ್ಯಾ?
<laughs>
ನನ್ನ ಮನೆ ಹೆಂಗಿದೆ?
ಹಾಂ, ತುಂಬ ಚೆನ್ನಾಗಿದೆ ಮಗ. ತುಂಬ ಚೆನ್ನಾಗಿ ಮನೆ ಕಟ್ಟಿದೀಯಾ.
ಸ್ವಂತ ಮನೆ ಅಲ್ವಾ?
ಎಷ್ಟೋ ಖರ್ಚಾಯಿತು?
ಖರ್ಚೆಲ್ಲ ಬಿಡೋ, ಮನೆ ನೋಡೋಕೆ ಚೆನ್ನಾಗಿರ್ಬೇಕಲ್ವಾ?
ಹಾಂ, ತುಂಬ ಅದ್ಭುತವಾಗಿದೆ.
ದುಡ್ಡು ಯಾವಾಗ ಬೇಕಾದ್ರೆ ಸಂಪಾದನೆ ಮಾಡ್ಕೋಬೋದು.
ಏನಂದ್ರೆ?
ತಗೊಳ್ಳೋ.
ಹಾಂ,
ತಗೊಳ್ಳಿ.
ಕೂಲ್ ಡ್ರಿಂಕ್ಸ್ ತುಂಬ ಚೆನ್ನಾಗಿದೆ ರೀ.
<laughs> ಕೂಲ್ ಡ್ರಿಂಕ್ಸ್ ಚೆನ್ನಾಗೇ ಇರುತ್ತೆ ರೀ. ಯಾಕಂದ್ರೆ ಅದು ನಾನ್ ಮಾಡಿಲ್ಲ ಅಲ್ಲ.
<laughs>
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 ಏಯ್, ಅವಳು ಸುಮ್ಮನೆ ತಮಾಷೆ ಮಾಡ್ತಾಳ್ ಕಣೋ, ಆದರೆ ಅವಳ ಅಡುಗೆ ತುಂಬ ರುಚಿಯಾಗಿರುತ್ತೆ ಕಣೋ. ಮತ್ತೆ ಮತ್ತೆ ಬೇಕು ಅಂತ ಕೇಳ್ತೀಯ, ಅಷ್ಟು ಟೇಸ್ಟಾಗಿರುತ್ತೆ.
ಹ್ಮ್.
ಓ ಹೌದಾ? ಹಾಗಾದರೆ ಒಂದಿನ ಬಂದು ಖಂಡಿತ ಊಟ ಮಾಡ್ತೀನಿ.
<chuckles>
ಬಾರೋ, ಇದು ನಿನ್ನ ಮನೆ ಥರ, ಯಾವಾಗ ಬೇಕಾದ್ರೆ ಬಂದು ತಿನ್ನೋ.
ಹಾಗಂತೀಯಾ? ನೀನು ಮಾತ್ರ ಕರೆದ್ರೆ ಸಾಕಾ?
ಹ್ಮ್.
ನಿನ್ನ ವೈಫು ಕರೆದ್ರೆ ನಾನು ಬಂದು ಊಟ ಮಾಡ್ತೀನಿ.
ಹೇಯ್, ನಾನು ಕರೆದ್ರೆ ಏನು, ನನ್ನ ಹೆಂಡ್ತಿ ಕರೆದ್ರೆ ಏನೋ? ಇವಾಗ ನಾವು ಯಾರು ಕರೆದ್ರೂ ಒಂದೇ ತಾನೇ? ಏನು ಅಶ್ವಿನಿ, ಕರೆಕ್ಟ್ ತಾನೇ?
ಯಾವಾಗ್ಲೂನು ನೀವ್ ಬೇರೆ ನಾನ್ ಬೇರೆ ಅಲ್ಲ ರೀ.
<laughs>
<laughs>
<chuckles>
ಇವತ್ತು ಮಧ್ಯಾಹ್ನ ನನ್ನ ಮನೇಲಿ ಊಟ ಮಾಡ್ಕೊಂಡೇ ಹೋಗ್ಬೇಕು, ಸರಿನಾ?
ಅಯ್ಯೋ, ಇವತ್ತಾ?
ಹೌದು.
ಹ್ಮ್.
ಏನಪ್ಪ ಇಬ್ರು ಇಷ್ಟು ಫಾಸ್ಟ್ ಆಗಿದ್ದೀರಾ?
ಅಶ್ವಿನಿ, ನಾನು ಹೇಳೋದು ಕರೆಕ್ಟ್ ತಾನೇ? ಇವತ್ತು ನನ್ನ ಫ್ರೆಂಡಿಗೆ ತೃಪ್ತಿಯಾಗಿ ಊಟ ಹಾಕಿ ಕಳಿಸ್ಬೇಕು.
ನೀವ್ ಹೇಳ್ದಾಗೆ ತೃಪ್ತಿಯಾಗಿ ಊಟ ಹಾಕಿ ಕಳ್ಸಣ.
ಸರಿ, ನೀನು ಒಳಗೋಗಿ ಬೇಗ ಅಡುಗೆ ಶುರು ಮಾಡು.
ಅಯ್ಯಯ್ಯೋ, ಇವತ್ತು ಬೇಡ ಕಣೋ, ಇನ್ನೊಂದು ದಿನ ಯಾವತ್ತಾದ್ರೂ ಬಂದರೂ ರಿಲ್ಯಾಕ್ಸಾಗಿ ಊಟ ಮಾಡ್ತೀನಿ.
ಆ, ಸರಿ ರೀ. ಆ.
ಇವಾಗ ತಾನೇ ಚೆನ್ನಾಗಿ ಹೊರಗಡೆ ಊಟ ಮಾಡ್ಕೊಂಬಂದೆ.
<chuckles>
ಏಯ್, ಏನೋ ಇವಾಗ ಹಿಂಗೆ ಹೇಳ್ತಿದ್ಯಾ?
ಪರವಾಗಿಲ್ಲ ಕಣೋ, ಇನ್ನೊಂದಿನ ಬರ್ತೀನಿ ಬಿಡು, ಅವಾಗ ತೃಪ್ತಿಯಾಗಿ ಊಟ ಮಾಡ್ತೀನಿ, ಸರಿನಾ?
ಸರಿ ಕಣೋ, ನಿನ್ನಿಷ್ಟ.
ಸರಿ ಮಗ, ನಾನು ಬರ್ತೀನಿ.
ಹ್ಞೂ, ಓಕೆ ಮಗ.
ಹ್ಮ್.
ಏಯ್, ಜಾಗ್ರತೆಯಾಗಿ ಹೊರ್ಟ್ಬಾ.
ಏನಂದ್ರೆ, ನಿಮ್ ಫ್ರೆಂಡನ್ನ ಮನೆಗ್ ಕರ್ಕೊಂಬರ್ತೀನಿ ಅಂತ ನನ್ಹತ್ರ ಹೇಳ್ಲೇ ಇಲ್ಲ ನೀವು?
ನೋಡಿ ತುಂಬ ದಿವಸ ಆಯ್ತು ಕಣೆ, ದಿಢೀರಂತ ಮಾರ್ಕೆಟಲ್ಲಿ ನೋಡಿದೆ, ಅದಕ್ಕೆ ಮನೆಗೆ ಕರ್ಕೊಂಡು ಬಂದೆ ನಾನು.
ಓ ಹೌದಾ, ಸರಿ ರೀ.
ಹಾಂ.
ಏನೂಂದ್ರೆ, ನಾನ್ ನಿಮ್ಹತ್ರ ಒಂದ್ ವಿಷ್ಯ ಹೇಳ್ತೀನಿ, ನೀವು ತಪ್ಪಾಗ್ ತಿಳ್ಕೋಬಾರ್ದು.
ಹ್ಞೂ. ನಾನು ತಪ್ಪು ತಿಳ್ಕೊಳ್ಳೋ ಥರ ನೀನೇನು ಹೇಳ್ತೀಯಾ? ಏನು ಹೇಳು.
ಇವತ್ತು ನೀವು ನಿಮ್ ಫ್ರೆಂಡನ್ನ ಕರ್ಕೊಂಬಂದ್ರಲ,
ಹೌದು, ಅದಕ್ಕೇನಿವಾಗ?
ಅವ್ರು ನನ್ನ ನೋಡೋ ನೋಟನೂ ಸರಿಯಿಲ್ಲ, ಮಾತಾಡೋ ರೀತಿನೂ ಸರಿಯಿಲ್ಲ. ನನಗೇನೋ ತಪ್ಪಾಗ್ ಅನ್ಸ್ತಾ ಇದೆ ರೀ.
ಹೌದಾ? ನನಗೇನೂ ತಪ್ಪಾಗಿ ಕಾಣಿಸ್ಲಿಲ್ವೇ? ಏಯ್, ನಿನಗೆ ತಪ್ಪಾಗ ಕಾಣಿಸ್ತು?
ಹೌದು ರೀ. ಅವ್ರ್ ನನ್ನ ನೋಡಿ ಮಾತಾಡ್ವಾಗೆಲ್ಲ ನನ್ ಮೈಮೇಲೆ ಮರಿಹುಳಗಳೆಲ್ಲ ಚುಚ್ಚಿದಂಗಿದೆ ರೀ. ಅವ್ರ್ ನೋಟನೇ ಅಷ್ಟ್ ತಪ್ಪಾಗಿದೆ. ಮಾತಾಡೋ ವಿಧನೂ ಸರಿನೇ ಇಲ್ಲ ರೀ. ಅವ್ರ್ನ ಇನ್ಮೇಲ್ ಇಲ್ಲ್ ಕರ್ಕೊಂಬರ್ಬೇಡಿ.
ಏಯ್, ಯಾಕೆ ಸುಮ್ಮನೆ ಅವನ ಮೇಲೆ ತಪ್ಪಾಗಿ ಹೇಳ್ತಿದ್ಯಾ? ಮಲಗ್ ನಿದ್ದೆ ಮಾಡು. ಹ್ಮ್.
ಹ್ಮ್. ಟಿಫಿನ್ ತಿನ್ನಿ.
ಹ್ಮ್ ಹ್ಮ್
<chuckles> ಚೆನ್ನಾಗಿದ್ಯಾ?
ಹ್ಮ್. ಓಕೆ ಚಿನ್ನು, ನಾನು ಆಫೀಸ್ಗೆ ಹೊರ್ಟ್ ಬರ್ತೀನಿ.
ಸರಿ ರೀ, ಜಾಗ್ರತೆಯಾಗ್ ಹೋಗ್ಬನ್ನಿ.
ಹ್ಞೂ, ಬಾಯ್.
ಬಾಯ್.
ನೀವಾ? ಏನ್ರಿ ಈ ಟೈಮಲ್ಲ್ ಬಂದಿದೀರ? ನನ್ ಯಜಮಾನ್ರು ಮನೇಲಿಲ್ಲ ರೀ.
ನಿಮ್ಮ ಯಜಮಾನ್ರು ಮನೇಲಿ ಇಲ್ದಿದ್ರೆ ನಾನು ಹಾಗೆ ಹೊರಗಡೆ ಮಾತಾಡಿ ಕಳಿಸ್ಬೇಕಂತ ಇದ್ದೀರಾ? ಅದೆಲ್ಲ ಆಗಲ್ಲ ಕಣ್ರಿ, ನಾನು ಆಚೆ ಹೋಗೋ ಐಡಿಯಾನೇ ಇಲ್ಲ.
ಆಂ, ಏನು? ಅವ್ರು ಮನೇಲಿಲ್ಲ ಅಂತ ಇದೀನಲ, ಯಾರಾದ್ರೂ ನೋಡುದ್ರೆ ಚೆನ್ನಾಗಿರಲ್ಲ. ನೀವು ಮೊದ್ಲು ಇಲ್ಲಿಂದ ಹೊರ್ಗಡೆ ಹೋಗಿ.
ಏನ್ರಿ ಓಪನ್ ಆಗಿ ಹೊರಗಡೆ ಹೋಗಂತ ಹೇಳ್ತಾ ಇದ್ದೀರಾ? ಅದೆಲ್ಲ ಆಗಲ್ಲ ಕಣ್ರಿ, ನಿಮ್ಮ ಜೊತೆ ಇವತ್ತು ನಾನು ಮಾತಾಡಲೇಬೇಕು.
ಹ್ಮ್. ಸರಿ, ಏನ್ ವಿಷ್ಯ ಅಂತ ಹೇಳ್ಬಿಟ್ಟು ಹೊರ್ಡಿ.
ಸರಿ, ನಿಮಗೆ ಎಷ್ಟು ಮಕ್ಕಳಿದ್ದಾರೆ?
ನನಗ್ ಮಕ್ಳಿಲ್ಲ ರೀ. ನನ್ ಯಜಮಾನ್ರು ನಿಮ್ಹತ್ರ ಹೇಳ್ಲಿಲ್ವಾ?
ಇಲ್ರಿ, ನನಗೆ ನಿಮ್ಮ ಬಗ್ಗೆ ಒಂದು ವಿಷಯ ಗೊತ್ತಾಯ್ತು. ಅದೇ ನಿಮ್ಮ ಯಜಮಾನ್ರತ್ರ ಹೇಳ್ಬೇಕಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ.
ಏನ್ ಹೇಳ್ತಾ ಇದೀರ? ನನ್ ಬಗ್ಗೆ ನಿಮ್ಗ್ ಏನ್ ವಿಷ್ಯ ಗೊತ್ತು?
ಹೇಳ್ತೀನಿ ರೀ, ಅದನ್ನ ಹೇಳಕ್ಕಿನ ಮೊದಲು ನನಗೊಂದು ಟೀ ಮಾಡಿಕೊಡ್ತೀರಾ? ಕುಡಿದು ಬ್ರಿಸ್ಕಾಗಿ ಹೇಳ್ತೀನಿ.
ಮ್ಹೂಂ. ಮೊದ್ಲು ನೀವು ನನ್ಹತ್ರ ಹೇಳಕ್ ಬಂದ್ ವಿಷ್ಯನ ಹೇಳಿ. ಆಮೇಲ್ ಬೇಕಾದ್ರೆ ನಿಮ್ಗೆ ಟೀ ಮಾಡಿ ಕೊಡ್ತೀನಿ.
ಅದೆಲ್ಲ ಆಗಲ್ಲ ಕಣ್ರಿ, ನೀವು ಕುಡಿಯೋಕ್ಕೆ ಟೀ ಕೊಟ್ರೆ ಮಾತ್ರ ಹೇಳ್ತೀನಿ.
ಸರಿ ಇರಿ, ನಾನ್ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ. ಹ್ಮ್. ಇಲ್ನೋಡಿ, ನೀವ್ ಹಾಲಲ್ಲೇ ಹೋಗ್ ಕೂತ್ಕೊಳಿ, ನಾನ್ ಅಲ್ಲಿಗೇ ತಗೊಂಬರ್ತೀನಿ.
ನೀನು ಟೀ ಮಾಡೋ ಚಂದನ ಆಸೆಯಿಂದ ನೋಡಕ್ ಬಂದೆ, ಯಾಕೆ ಬರ್ಬಾರ್ದಾ? ಸರಿ, ನಿನ್ ಬಗ್ಗೆ ಏನ್ ಗೊತ್ತಂತ ಕೇಳಿದೆ ಅಲ್ವಾ, ಹೇಳ್ತೀನಿ ಕೇಳು.
ಹ್ಮ್.
ನಿನಗೆ ಮದುವೆಗೆ ಮುಂಚೆ ಒಂದ್ಸರಿ ಅಬಾರ್ಷನ್ ಆಗಿದೆ ಅಲ್ವಾ?
ಹ್ಮ್.
ಮದುವೆಗೆ ಮುಂಚೆ ನೀನೊಬ್ಬನ ಲವ್ ಮಾಡಿದೀಯಾ, ಅವನ ಮೂಲಕ ನೀನು ಪ್ರೆಗ್ನೆಂಟ್ ಆಗಿ ಅದು ಅಬಾರ್ಷನ್ವರೆಗೂ ಹೋಗಿದೆ.
ಅಯ್ಯಪ್ಪ!
ಆಮೇಲೆ ನಮ್ಮ ಫ್ರೆಂಡ್ನ ಮೋಸ ಮಾಡಿ ನೀನು ಮದುವೆ ಮಾಡ್ಕೊಂಡೆ.
ಈ ವಿಷ್ಯ ಎಲ್ಲ ನಿಮ್ಗ್ ಹೇಗ್ರೀ ಗೊತ್ತು? ಹೇಳ್ರಿ.
ಈ ವಿಷಯ ಎಲ್ಲ ನನಗೆ ಗೊತ್ತಂತ ಕೇಳಬಾರ್ದು, ಸರಿನಾ?
ಆಯ್ತು ರೀ, ಇವಾಗ್ ಏನ್ ಬೇಕ್ ನಿಮ್ಗೆ?
ಈ ವಿಷಯ ಎಲ್ಲ ನನ್ನ ಫ್ರೆಂಡಿಗೆ ಗೊತ್ತಿಲ್ಲದೆ ಇರೋದ್ರಿಂದ ನಿನ್ನ ಮದುವೆ ಮಾಡ್ಕೊಂಡ.
ಹ್ಮ್.
ಅವನಿಗೆ ಗೊತ್ತಾದರೆ ಏನು ನಡೆಯುತ್ತೆ ಅಂತ ನಿನಗೆ ಗೊತ್ತಾ? ನಡೆದಿರೋ ಎಲ್ಲ ವಿಷಯನೂ ನಾನು ಅವನ ಹತ್ರ ಹೇಳ್ಬೇಕನ್ಕೊಂಡಿದ್ದೀನಿ.
ದಯ್ವಿಟ್ಟು ಈ ವಿಷ್ಯ ಮಾತ್ರ ನನ್ ಯಜಮಾನ್ರತ್ರ ಹೇಳ್ಬೇಡ್ರಿ. ಅದು ನನ್ ಜೀವನ್ದಲ್ ನಡ್ದಿರೋ ಒಂದ್ ಕೆಟ್ಟ್ ಕನ್ಸಾಗ್ ಅನ್ಕೊಂಡಿದೀನಿ. ದೇವ್ರ್ ದಯೆದಿಂದ ನನ್ಗೊಂದ್ ಒಳ್ಳೆ ಜೀವ್ನ ಸಿಕ್ಕಿದೆ. ಆ ಜೀವ್ನನ ನಾಶ ಮಾಡ್ಬೇಡಿ ನೀವು. ಈ ವಿಷ್ಯ ಮಾತ್ರ ನನ್ ಯಜಮಾನ್ರಿಗ್ ಗೊತ್ತಾದ್ರೆ ತುಂಬಾ ಬೇಜಾರ್ ಮಾಡ್ಕೊಂತಾರೆ ಅವ್ರು. ಇದ್ರಿಂದ ನಮ್ ಜೀವ್ನದ್ ಬಂಧನೇ ನಾಶ ಆಗೋಗತ್ತೆ ರೀ.
ಹಾಗಂತೀಯಾ? ಆ ಥರ ಏನೂ ಆಗ್ಬಾರ್ದಂದ್ರೆ ನೀನು ನನಗೋಸ್ಕರ ಒಂದು ಚಿಕ್ಕ ಸಹಾಯ ಮಾಡಬೇಕು.
ಏನ್ ಮಾಡ್ಬೇಕು ರೀ?
ಏ, ಅದು ಬೇರೆ ಏನೂ ಇಲ್ಲ, ನನಗೆ ಬೇಕಾದಾಗೆಲ್ಲ ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು.
ಏನ್ರಿ ಇಷ್ಟ್ ಅಸಹ್ಯವಾಗ್ ಮಾತಾಡ್ತಾ ಇದೀರ? ನಾನ್ ನಿಮ್ ಫ್ರೆಂಡ್ ವೈಫ್ ರೀ! ಅದ್ ಗೊತ್ತಿಲ್ವಾ ನಿಮ್ಗೆ?
ನನಗೆ ಅದೆಲ್ಲ ಗೊತ್ತು, ಆದರೆ ನಿನಗೆ ಮದುವೆಗೆ ಮುಂಚೆ ಅಬಾರ್ಷನ್ ಆಗಿರೋ ವಿಷಯ ನಿನ್ನ ಯಜಮಾನ್ರಿಗೆ ಗೊತ್ತಿಲ್ಲಲ್ವಾ?
ಹ್ಮ್.
ಒಂದು ವೇಳೆ ಈ ವಿಷಯ ಮಾತ್ರ ನನ್ನ ಫ್ರೆಂಡಿಗೆ ಏನಾದರೂ ಗೊತ್ತಾದರೆ ನಿನಗೆ ಆವಾಗಲೇ ಡೈವರ್ಸ್ ಕೊಟ್ಬಿಡ್ತಾನೆ.
ಹ್ಮ್.
ಬರೋ ವಾರ ನಿಮ್ಮ ಯಜಮಾನ್ರು ಆಫೀಸ್ ವಿಷಯದ ಮೇಲೆ ಹೊರಗೋಗ್ತಾರೆ. ಆ ವಿಷಯನ ನಿನ್ನ ಹತ್ರ ಹೇಳಿದಾನೆ ಇಲ್ಲ ಗೊತ್ತಿಲ್ಲ. ಬರೋ ಸೋಮವಾರದಿಂದ ಶುಕ್ರವಾರದವರೆಗೆ ಟೂರ್ ಹೊಡಿತಾನೆ ಇರ್ತಾನೆ. ಅವನು ಊರಲ್ಲಿಲ್ದೇ ಇರುವಾಗ ನಾನಿಲ್ಲಿಗೆ ಬರ್ತೀನಿ.
ಹ್ಮ್.
ಆವಾಗ ನಾವಿಬ್ಬರು ಸೇರ್ಕೊಂಡು ಫುಲ್ಲಾಗಿ ಎಂಜಾಯ್ ಮಾಡೋಣ. ಆಮೇಲೆ ನಿನ್ನ ಡಿಸ್ಟರ್ಬ್ ಮಾಡೋದೇ ಇಲ್ಲ. ನಿನಗೆ ಓಕೆ ಅಂದರೆ ಹೇಳು, ಇಲ್ಲಾಂದರೆ ಈ ವಿಷಯ ನಿಮ್ಮ ಯಜಮಾನ್ರಿಗೆ ಗೊತ್ತಾಗುತ್ತೆ.
ಹ್ಮ್. ಹಾಗಾದ್ರೆ ನೀವು ನನ್ನ ಬ್ಲ್ಯಾಕ್‌ಮೇಲ್ ಮಾಡಕ್ ನೋಡ್ತಾ ಇದ್ದೀರಾ?
ಇದು ಬ್ಲ್ಯಾಕ್ ಮೇಲಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಈ ವಿಷಯ ನಿನ್ನ ಯಜಮಾನ್ರಿಗೆ ಗೊತ್ತಾಗ್ಬಾರ್ದಂದ್ರೆ ನಾನು ಹೇಳ್ದಾಗೆ ಮಾಡು. ನಾನು ಹೇಳ್ದಾಗೆ ಮಾಡಿದೆ ಅಂದರೆ ನಿನಗೇನೂ ಆಗಲ್ಲ. ಇಲ್ಲಾಂದ್ರೆ ನಿನ್ನ ಈ ಜೀವನ ನರಕ ಆಗುತ್ತೆ. ಓವರಾಗಿ ಯೋಚನೆ ಮಾಡೋದೆಲ್ಲ ಬಿಟ್ಟು ಓಕೆ ಅಂತ ಹೇಳು. ಸೋಮವಾರ ಬಂದು ಭೇಟಿ ಆಗ್ತೀನಿ.
ಹ್ಮ್.
ಬರಬೇಕಾದ್ರೆ ಒಂದು ಮದುಮಗಳ ಥರ ಅಲಂಕಾರ ಮಾಡ್ಕೊಂಡು ರೆಡಿಯಾಗಿರು, ಸರಿನಾ? ಬಾಯ್. <laughs>
ಅಶ್ವಿನಿ, ನಿನ್ನ ಹತ್ರ ಒಂದು ವಿಷಯ ಹೇಳಕ್ಕೆ ಮರ್ತೋಗ್ಬಿಟ್ಟೆ.
ಏನ್ರಿ?
ಆಫೀಸ್ ವಿಷಯವಾಗಿ 5 ದಿವಸ ಊರಿಗೆ ಹೋಗ್ಬೇಕು, ನೀನು ಜಾಗ್ರತೆಯಾಗಿರು, ಸರಿನಾ?
ಏನ್ರಿ ಇದು? ಈ ಥರ ಲಾಸ್ಟ್ ಮಿನಿಟ್ಟಲ್ ಹೇಳಿದ್ರೆ ಏನ್ರಿ ಮಾಡೋದು?
ಇಲ್ಲ ಅಶ್ವಿನಿ, ದಿಢೀರಂತ ನನ್ನ ಮ್ಯಾನೇಜರ್ ಫೋನ್ ಮಾಡಿ ನೀನು ಹೋಗಲೇಬೇಕು ಅಂತ ಹೇಳಿದ್ರು. ಅದೇ ನಿನ್ಗೆ ಲಾಸ್ಟ್ ಮಿನಿಟಲ್ಲಿ ಹೇಳೋ ಥರ ಆಗೋಯ್ತು.
ಸರಿ, ಸ್ವಲ್ಪ ಜಾಗರ್ತೆಯಿಂದ ಹೋಗ್ಬನ್ನಿ.
ಹಾಂ ಹಾಂ ಅಶ್ವಿನಿ, ನಾನು ಹೋಗ್ಬರ್ತೀನಿ, ಅಲ್ಲಿವರೆಗೂ ನೀನು ಜಾಗ್ರತೆಯಾಗಿರು.
ಹ್ಮ್. ಸರಿ ರೀ, ನೀವು ಜಾಗರ್ತೆಯಾಗ್ ಹೋಗ್ಬನ್ನಿ.
ಹ್ಞೂ, ಬಾಯ್.
ಬಾಯ್. ಆ ಪಾಪಿ ಹೇಳಿದ್ ಥರನೇ ಅವ್ರು ಊರಿಗ್ ಹೊರ್ಟೋಗ್ಬಿಟ್ರು. ಅವ್ನ್ ಇವತ್ ಮನೆಗ್ ಬರೋವಾಗ ಅವ್ನ್ ಹೇಳ್ದಾಗೆ ನಾನ್ ನಡ್ಕೊಂಡಿಲ್ಲ ಅಂದ್ರೆ ನನ್ ಹಳೇ ವಿಷ್ಯನೆಲ್ಲ ನನ್ ಯಜಮಾನ್ರಿಗೆ ಹೇಳ್ಬಿಡ್ತಾನೆ. ಅವ್ನ್ ಮಾತ್ರ ಹೇಳ್ಬಿಟ್ಟ ಅಂದ್ರೆ ಖಂಡಿತ ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಇವಾಗ್ ನಾನ್ ಏನ್ ಮಾಡೋದು? ಏನೂ ಅರ್ಥ ಆಗ್ತಿಲ್ವೇ? ಅವ್ರತ್ರ ಇವ್ನು ಈ ಥರ ಬ್ಲ್ಯಾಕ್ಮೇಲ್ ಮಾಡ್ತಾನಂತ ಹೇಳಿದ್ರೆ ಆವಾಗ್ಲೂ ನನ್ ಬಗ್ಗೆ ಎಲ್ಲ ವಿಷ್ಯನೂ ಅವ್ರಿಗೆ ತಿಳಿಯುತ್ತೆ. ನಾನ್ ಏನೇ ಮಾಡಿದ್ರೂ ಅದು ನನಗೇ ತೊಂದ್ರೆ ಆಗುತ್ತೆ ಅಂತ ಅನ್ಸತ್ತೆ. ನನ್ನಿಂದ ಅವ್ರನ್ ಬಿಟ್ಟು ಬಾಳಕ್ಕಾಗಲ್ಲ. ಅವ್ರಿಗೋಸ್ಕರ ಇವತ್ ಒಂದಿನ ಅವ್ನ್ ಹೇಳ್ದಾಗ್ ನಡ್ಕೊಳ್ಳೋಣ. ಇದನ್ ಬಿಟ್ರೆ ನನಗ್ ಬೇರೆ ದಾರಿನೇ ಕಾಣಿಸ್ತಾ ಇಲ್ಲ.
ಹ್ಮ್. ಹ್ಮ್. ಏನ್ರಿ ಇಷ್ಟೊತ್ತಲ್ ಬಂದಿದೀರ? ಯಾವ್ದೋ ಆಫೀಸ್ ವಿಷ್ಯದ್ಮೇಲೆ ಊರಿಗೋಗ್ಬೇಕು ಅಂತಂದ್ರಿ, ಹೋಗ್ಲಿಲ್ವಾ?
ಇಲ್ಲ, ಹೋಗಿಲ್ಲ.
ಏನ್ರಿ, ಏನ್ ಮುಖ ಎಲ್ಲ ಬಾಡೋಗಿದೆ, ಏನಾಯ್ತು?
ಒಂದು ದಿವಸ ನನ್ನ ಹಳೆ ಫ್ರೆಂಡನ್ನ ಮನೆ ಕರ್ಕೊಂಡು ಬಂದು ಊಟ ಮಾಡಕ್ಕೆ ಹೇಳುವಾಗ ಇನ್ನೊಂದು ದಿವಸ ಬಂದು ತಿಂತೀನಿ ಅಂತ ಹೇಳ್ನಲ್ಲ.
ಹೌದ್ರಿ, ಯಾಕ್ ಅವ್ರೇನಾದ್ರೂ ಹೇಳುದ್ರಾ?
ಅವನು ಸತ್ತೋಗ್ಬಿಟ್ಟ.
ಆಂ! ಏನು ಸತ್ತೋಗ್ಬಿಟ್ರಾ? ನಿಮ್ಗೇಗ್ರೀ ಗೊತ್ತು?
ನಾನಿವತ್ತು ಬೆಳಗ್ಗೆ ಮನೆಯಿಂದ ಹೊರಟು ಆಫೀಸ್ಗೆ ಹೋದ್ನಲ್ಲ, ದಿಢೀರಂತ ನನಗೊಂದು ಕಾಲ್ ಬಂತು. ಅವನಿಗೆ ಹಾರ್ಟ್ ಅಟ್ಯಾಕ್ ಬಂದು ಅವನು ಸತ್ತೋದ ಅಂತೇಳಿ ನನಗೆ ಹೇಳಿದ್ರು. ನಾನು ತಕ್ಷಣ ಆಫೀಸಿಂದ ಹೊರಟು ಅವನ ಮನೆಗೆ ಹೋಗಿ ಅಲ್ಲಿ ಎಲ್ಲ ಕಾರ್ಯನೂ ಮುಗಿಸ್ಬಿಟ್ಟೆ ನಾನು ಇಲ್ಲಿ ಬಂದಿದ್ದು. ಹಿಂಗೆ ಅಲ್ಪಾಯಸಲ್ಲಿ ಹೊರ್ಟೋಗ್ತಾನೆ ಅಂತ ನಾನು ಅಂದ್ಕೊಂಡಿಲ್ಲ.
ಅವ್ರನ್ ನೋಡುದ್ರೆ ಚಿಕ್ಕ ವಯಸ್ಸ್ ಥರನೇ ಕಾಣ್ಸತ್ತೆ.